Hi, welcome to my YouTube channel. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈ ಲೈಕ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಯಾರೂ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಇನ್ನೊಂದೇನಪ್ಪ ಅಂದ್ರೆ, ಫಸ್ಟ್ ಟೈಮ್ ಏನೋ ಒಂದು ಮಕ್ಕಳ ಜೊತೆ ಆಟ ಆಡಬೇಕು ಅಂದ್ಕೊಂಡಿದ್ದೀನಿ. ಅಲ್ಲಿ ಇಲ್ಲಿದ್ದಾವೆ ನೋಡೆ. ಮಾಡಿ. ಹಾಯ್ ಹಾಯ್
ಹಾಯ್.
ಹಾ, ಫಸ್ಟ್ ಇವಳು ಹಾಡ್ತಾಳೆ, ನಾ ಎಲ್ಲರೂ ನೀರು ಕುಡಿತೀವಿ. ಪಾನಿ ಪಿಯೋ.
ಪತ್ತಲ್ಲಿ ಕಮರಿಯ ಬೋಲೆ ಹಾಯ್ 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 ಕಿರ್ಚಿ ನಸರಿಯ ಮೋರ್ಯ.
पतली कमरिया तिला चिन्ह
देख देख पिनो ऐसा देख, जूम हो जाते, देख ऐसे जूम हो जाते. हाँ.
ಟಂಗೇರ ಟಡ್ಡೆ ಟಂಗೇಟೆ ಟಂಗೇರ ಟಡ್ಡೆ ಕೇಕೆ ಟಂಗೇರ ಟಡ್ಡೆ ಟಂಗೇಟೆ ಟಂಗೇರ ಟಡ್ಡೆ ಟಂಗೇಟೆ ಟಂಗೇರ ಟಡ್ಡೆ ಟಂಗೆ ಟಂಗೇರ ಟಡ್ಡೆ ಟಂಗೇಟೆ ಟಂಗೇರ ಟಂಗೇರ ಟಡ್ಡೆ ಟಂಗೇಟೆ ಟಂಗೇರ. मैं शराबी शराबी मैं शराबी शराबी. टेंग्या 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 नहीं देंगे रे नहीं देंगे टेंग्या.
ಇದ್ರಾಗ ವಿನ್ನರ್ ಯಾರು? ವಿನ್ನರ್ कौन है? Winner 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 winner. सबसे ज्यादा अच्छा कौन पानी पकड़ा था मुंह पे?
ए, मैं दो बार पकड़ी पिनू, मैं दो बार पकड़ी.
नहीं नहीं, कौन पकड़ा? Yeah, this one winner. उठा लो इसको, उठा.
<laughs>
ಇವಳು ನಮ್ಮ ಆಟದ ವಿನ್ನರ್. कैसा लगा माँ?
अच्छा लगा.
कितना देर तक पानी पकड़ी थी मुंह पे?
दस मिनट के लिए.
ದಸ್ ಮಿನಿಟ್ के लिए पकड़ी थी. ಮತ್ಲ ಅಂದ್ರೆ ಹತ್ತು ನಿಮಿಷ ಇಟ್ಕೊಂಡವಳಂತೆ. ಇವಳಿಗೆ ವಿನ್ನರ್. ಇವಳಿಗೆ ಏನ್ ವಿನ್ ಮಾಡ್ಬೇಕು? ಗಿಫ್ಟ್ ಏನಾದ್ರೂ ಕೊಡಿ. ಗಿಫ್ಟ್ ಗಿಫ್ಟ್ ಗಿಫ್ಟ್. ಆಟ ಆಟ ಹಿಟ್ ಹಿಟ್ಟ. ಹಾ, ಇದು ಗಿಫ್ಟ್. ಸೆಕೆಂಡ್ ಸೆಕೆಂಡ್ ಗಿಫ್ಟ್ ಹಿಟ್ಟು ಹಿಟ್ಟು ಅಡಿಗೆ ಮನೆ. ಥರ್ಡ್ ಇವಳಿಗೆ ಗಿಫ್ಟ್ ಇದು ಚಾಯ್ ಕುಡಿ ಕಿಡಿ. ನಾಲ್ಕನೇ ಗಿಫ್ಟ್ ಪರ್ಸ್. देखो ಇವಳಿ ಗಿಫ್ಟ್. ಇದು ಏನೋ ಗೊತ್ತಿಲ್ಲ, ಇವಳಿಗೆ ಇದು ಗಿಫ್ಟ್ ಬಂದಿದೆ.
अभी सबका ना एक फोटो खींचा पिನ್ನು बस हो गया. ಇವರು ಎಲ್ಲ ನನ್ನ ತಂಗಿಯರು, ಇಲ್ಲೇ ನಾನು ಇರೋದಲ್ಲೇ ಇರ್ತಾರೆ. ತುಂಬ ಖುಷಿ ಆಯಿತು, ಯಾಕಂದರೆ ಇವರೆಲ್ಲ ನನ್ನ ಜೊತೆ ಯಾವಾಗಲೂ ಅಕ್ಕ ಅಕ್ಕ ಅನ್ಕೊಂತ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ನನಗೆ ಯಾವುದೇ ರೀತಿ ಏನೂ ಬೇಜಾರಾಗ್ಬಿಡಲ್ಲ, ಸ್ವಂತ ಅಕ್ಕನ ಥರ ನೋಡ್ತಾರೆ. ಇವಳ ಹೆಸರು ಬಂದ್ಬಿಟ್ಟು ಕೃತಿಕಾ, ಇವಳು ಪಲ್ಲವಿ, ಅವಳು ಆರೋಷಿ, ಅವಳು ವಿದ್ಯಾ ಅಂತ, ಇವಳು ಅರ್ಪಿತಾ. ಇವಳು ಸಣ್ಣ ಹುಡುಗಿ, ನಿನ್ನ ಹೆಸರೇನ? Ankita. So once again thank you all, love you, bye bye ಅನ್ರಿ ಎಲ್ಲರಿಗೆ, ಬಾಯ್. ಸುಮ್ಮನೆ ಇವತ್ತು ಮಕ್ಕಳ ಜೊತೆ, ಇವತ್ತು ಸ್ವಲ್ಪ ಸಂಡೇ ಇತ್ತಲ್ವಾ, ಸುಮ್ಮನೆ ಹಿಂಗೆ ಮಕ್ಕಳ ಜೊತೆ ಟೈಮ್ ಪಾಸ್ ಮಾಡಬೇಕು ಅಂತ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋದನ್ನು ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿ ನೋಡಿ.